ನಮಾಝಿನಲ್ಲಿ ದುಆಯೇ ಮಾಸೂರ ಓದಿಲ್ಲ ಎಂದರೆ ನಮಾಜ್ ಆಗುತ್ತದಾ? ದುಆಯೇ ಮಾಸೂರ ಹೇಳುವುದು ಕಡ್ಡಾಯವಾ ಅಥವಾ ದುಆಯೇ ಮಾಸೂರ ಓದುವ ಬದಲು ಏನಾದರೂ ಓದಬಹುದಾ? ಬನ್ನಿ, ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ, ಕೊನೆಯ ತನಕ ನೋಡಿ. ದುಆಯೇ ಮಾಸೂರ ಇದು ಕಾಯ್ದಾದಲ್ಲಿ ಕೊನೆಯಲ್ಲಿ ಓದಬೇಕು. ನೀವು ಎರಡು ರಕಾತ್ ನಮಾಜ್ ಮಾಡುತ್ತಿದ್ದರೆ ಎರಡು ರಕಾತ್ ನಮಾಜ್ ಮಾಡಿ ಕೊನೆಯಲ್ಲಿ ಕಾಯ್ದೆಯ ಅಖೀರದಲ್ಲಿ ಕುಳಿತುಕೊಂಡು ಅತ್ತಹಿಯಾತು, ದುರುದ್ ಇಬ್ರಾಹಿಂ ಆದ ನಂತರ ದುಆಯೆ ಮಾಸೂರ ಓದಬೇಕು. ಅದೇ ರೀತಿ ನಾಲ್ಕು ರಕಾತ್ ನಮಾಜ್ ಮಾಡುತ್ತಿದ್ದರೆ ಕೊನೆಯ ರಕಾತಿನಲ್ಲಿ, ನಾಲ್ಕನೇ ರಕಾತಿನಲ್ಲಿ ಕಾಯ್ದಾದಲ್ಲಿ ಕುಳಿತುಕೊಂಡು ಅತ್ತಹಿಯಾತು ಓದಿ, ದುರುದ್ ಇಬ್ರಾಹಿಂ ಓದಿ, ಅದಾದ ನಂತರ ಕೊನೆಯಲ್ಲಿ ನಾವು ದುಆಯೆ ಮಾಸೂರ ಓದಬೇಕು. ಪ್ರೀತಿಯ ಸಹೋದರರೇ, ದುಆಯೆ ಮಾಸೂರ ಎಂದರೆ ಏನು? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕಾಲದಿಂದ, ಸ್ವಹಾಬಾರವರಿಂದ, ತಾಬಯೀನ್ ರವರಿಂದ, ತಬೈ ತಾಬಯೀನ್ ರವರಿಂದ ನಡೆದುಕೊಂಡು ನಮ್ಮವರೆಗೆ ಬಂದಿರುವ ದುವಾವನ್ನು ದುಆಯೆ ಮಾಸೂರ ಎಂದು ಕರೆಯುತ್ತೇವೆ. ದುವಾಯೆ ಮಾಸೂರಾದ ಪದಗಳು ಕುರ್ಆನಿನಿಂದ ಮತ್ತು ಹದೀಸಿನ ಪದಗಳಾಗಿರುತ್ತವೆ. ಕುರ್ಆನಿನಿಂದ ಮತ್ತು ಹದೀಸಿನಿಂದ ಸಾಬೀತಾದಂತಹ ದುವಾಗಳಾಗಿವೆ. ನಮ್ಮಲ್ಲಿ ಸಾಮಾನ್ಯವಾಗಿ ಎರಡು ದುವಾಯೆ ಮಾಸೂರಗಳನ್ನು ಓದಲಾಗುತ್ತದೆ. ಒಂದು, ಕೆಲವರು ಅಲ್ಲಾಹುಮ್ಮ ಇನ್ನಿ ಝಲಮ್ತು ನಫ್ಸಿ ಝುಲ್ಮನ್ ಕಸೀರನ್ ವಲಾ ಯಗ್ಫಿರು ದುನೂಬ ಇಲ್ಲ ಅಂತ ಫಗ್ಫಿರ್ಲಿ ಮಗ್ಫಿರತಂ ಮಿನ್ ಇಂದಿಕ ವರಹಮ್ನಿ ಇನ್ನಕ ಅಂತಲ್ ಗಫೂರು ರಹೀಮ್ ಎಂದು ಓದುತ್ತಾರೆ. ಇನ್ನು ಕೆಲವರು ಇನ್ನೊಂದು ದುಆಯೆ ಮಾಸೂರವನ್ನು ಓದುತ್ತಾರೆ. ಪ್ರೀತಿಯ ಸಹೋದರರೇ, ಇವು ಎರಡೂ ನಮಗೆ ಬಂದಿಲ್ಲ ಎಂದರೆ ನಾವು ಕುರ್ಆನಿನ ಅಥವಾ ಹದೀಸಿನಿಂದ ಸಾಬೀತು ಆದ ಹದೀಸಿನಲ್ಲಿ ಬಂದ ಪದಗಳ ಜೊತೆ ನಾವು ದುಆಯೆ ಮಾಸೂರವನ್ನು ಓದಬಹುದು. ಉದಾಹರಣೆಗೆ, ರಬ್ಬನ ಆತಿನಾ ಫಿದ್ ದುನಿಯಾ ಹಸನತಂ ವಫಿಲ್ ಆಖಿರತಿ ಹಸನತಂ ವಕಿನಾ ಅಜಾಬನ್ನಾರ್. ಇದು ಸಹ ಬಂದಿಲ್ಲ ಎಂದರೆ ರಬ್ಬಿ ಜಅಲ್ನಿ ಮುಕೀಮ ಸ್ವಲಾತಿ ವಮಿನ್ ದುರ್ರಿಯತಿ ರಬ್ಬನ ವತಕಬ್ಬಲ್ ದುಆ, ಇದನ್ನು ಸಹ ನಾವು ಓದಬಹುದು. ಈಗ ದುಆಯೆ ಮಾಸೂರ ಓದುವುದು ಸುನ್ನತಾಗಿದೆ, ಇದು ಕಡ್ಡಾಯವಲ್ಲ. ದುಆಯೆ ಮಾಸೂರ ನಮಾಜಿನಲ್ಲಿ ಓದದೇ ಇದ್ದರೆ ನಮಾಜ್ ಆಗುತ್ತದಾ? ನೋಡಿ, ನೀವು ನಮಾಜಿನಲ್ಲಿ ಕೊನೆಯ ಕಾಯ್ದಾದಲ್ಲಿ ಕುಳಿತುಕೊಂಡು ಅತ್ತಹಿಯಾತು ಓದಿದ ನಂತರ, ದುರುದ್ ಇಬ್ರಾಹಿಂ ಓದಿದ ನಂತರ ದುಆಯೆ ಮಾಸೂರ ಓದಿಲ್ಲ ಎಂದರೂ ಸಹ ನಮ್ಮ ನಮಾಜ್ ಮುಕ್ತಾಯವಾಗುತ್ತದೆ. ಆದರೆ ಸುನ್ನತ್ ಪ್ರಕಾರ ನಮ್ಮ ನಮಾಜ್ ಆಗುವುದಿಲ್ಲ. ಏಕೆಂದರೆ ನಮಾಜಿನಲ್ಲಿ ದುಆಯೆ ಮಾಸೂರ ಓದುವುದು ಸುನ್ನತಾಗಿದೆ. ದುಆಯೆ ಮಾಸೂರ ಓದಿಲ್ಲ ಎಂದರೆ ನಮಾಜಂತೂ ಆಗುತ್ತದೆ, ಆದರೆ ಸುನ್ನತಿನ ವಿರುದ್ಧ ಆಗುತ್ತದೆ. ನಮಾಜಿನಲ್ಲಿ ಅತ್ತಹಿಯಾತು ಓದುವುದು ವಾಜಿಬಾಗಿದೆ. ಇದು ಓದಿಲ್ಲ ಎಂದರೆ ನಮಾಜ್ ಆಗುವುದಿಲ್ಲ. ದುರುದೆ ಇಬ್ರಾಹಿಂ, ದುಆಯೆ ಮಾಸೂರ ಓದುವುದು ಸುನ್ನತಾಗಿದೆ. ಕೆಲವರಿಗೆ ದುಆಯೆ ಮಾಸೂರ ಓದುವುದಕ್ಕೆ ಬರುವುದಿಲ್ಲ, ಕೆಲವರಿಗೆ ದುರುದೆ ಇಬ್ರಾಹಿಂ ಓದುವುದಕ್ಕೆ ಬರುವುದಿಲ್ಲ ಎಂದರೆ ಅವರ ನಮಾಜಂತೂ ಕಂಪ್ಲೀಟ್ ಆಗುತ್ತದೆ, ಆದರೆ ಅದು ಸುನ್ನತಿನ ವಿರುದ್ಧವಾಗುತ್ತದೆ.
ಯಾರಿಗಾದರೂ ದುಆಯೇ ಮಾಸೂರ ನೆನಪಿಲ್ಲ ಎಂದರೆ ಅವರು ರಬ್ಬನ ಆತಿನ ಓದಬಹುದು ಅಥವಾ ರಬ್ಬಿ ಜಅಲ್ನಿ ಮುಕೀಮ ಸ್ವಲಾತಿ ವಮಿನ್ ದುರ್ರಿಯತಿ ರಬ್ಬನ ವತಕಬ್ಬಲ್ ದುಆ, ಈ ಕುರ್ಆನಿನ ನಾವು ದುಆಗಳನ್ನು ಓದಬಹುದು.